Hi, welcome back to Apeksha YouTube channel. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ, ಯಾಕಂದರೆ ಅಪೇಕ್ಷಾ ತುಂಬಾ ಬೆಳಗಿಂದ ಆಟ ಮಾಡ್ತಾಯಿದ್ಲು, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಜನರ ಕಣ್ಣಿಗೆ ಕಲ್ಲು ಕೂಡ ಸಿಡಿಯುತ್ತಂತೆ, ಹಾಗೆ ನಮ್ಮ ಅಪೇಕ್ಷೆಗೆ ತುಂಬ ದೃಷ್ಟಿಯಾಗಿತ್ತು, ಹಾಗಾಗಿ ಲೇಟಾಗಿ ಸ್ಟಾರ್ಟ್ ಮಾಡಿಕೊಂಡೆ. ಅಮಾಸೆ ಮತ್ತು ಹಬ್ಬ ಇದ್ದಿದ್ದರಿಂದ ಈವ್ನಿಂಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಸೀದಾ ಗಾಡಿ ಎತ್ಕೊಂಡು ಅಪೇಕ್ಷೆನ ಕರ್ಕೊಂಡು ಯಂತ್ರ ಹಾಕಿಸ್ಕೊಬರೋಣ ಅಂತ ಹೇಳಿ ಹೊರಟೆ. ಮತ್ತೆ ಯಂತ್ರ ಎಲ್ಲ ಹಾಕಿಸ್ಕೊಂಡು ಅಪೇಕ್ಷೆನ ಕರ್ಕೊಂಡು ಗಾಡೀಲಿ ಮತ್ತೆ ರಿಟರ್ನ್ ಬಂದ್ವಿ. ನಂತರ ಮನೆ ಹತ್ರ ಬಂದ್ವಿ. ಅಮ್ಮ ಆರತಿ ಎಲ್ಲ ಮಾಡಿದ್ರು, ದೃಷ್ಟಿ ಎಲ್ಲ ತೆಗೆದ್ರು, ಹಾಗಾಗಿ ಸ್ವಲ್ಪ ಸರಿ ಹೋದ್ಲು. ಆಮೇಲೆ ನೋಡಿದ್ರೆ ಕರೆಂಟೇ ಇರಲಿಲ್ಲ. ಯಾಕೆ ಅಂತ ನೋಡಿದ್ರೆ ಕೋತಿಗಳೆಲ್ಲ ಕರೆಂಟ್ ವೈರ್ನ ಕಿತ್ತಾಕ್ಬಿಟ್ಟಿದ್ದು. ಹಾಗಾಗಿ ಎಲೆಕ್ಟ್ರಿಕ್ ಅಣ್ಣ ಬಂದು ಕರೆಂಟ್ ವೈರ್ ಹಾಕ್ಕೊಡೋವರೆಗೂ ಕರೆಂಟೇ ಇರಲಿಲ್ಲ. ಅಷ್ಟರಲ್ಲಿ ಅಪ್ಪು ಅಪ್ಪು ಮತ್ತು ಅವರಪ್ಪ ಪಟಾಕಿ ಹೊಡಿತಾಯಿದ್ರು, ಹಾಗಾಗಿ ನಾವು ಕೂಡ ಜಾಯಿನ್ ಆದ್ವಿ. ನಾನು ಹಚ್ಚುತ್ತಾ ಇರೋದು ಸುಸುರು ಬತ್ತಿ ಟೈಪ್ ಇತ್ತು, ಅದು ಹಿಂದೆ ಮುಂದೆ ಎರಡು ಸೈಡು ಹಚ್ಚಿದೆ, ಅದೇನೋ ಹತ್ಕೊಳ್ಳೇ ಇಲ್ಲ, ಸರಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟು.
ಬಾಯ್ತಾ.
ನಾನು ಕೂಡ ಒಂದು ಸುಸುರು ಬತ್ತಿ ಹಚ್ಚಿ ಅಮ್ಮನ್ನ ಆಟ ಆಡಿಸೋಣ ಅಂತ ಹೋದೆ. ಅವಳು ಕಡಲೆಪುರಿ ತಿನ್ಕೊಂಡು ನೋಡ್ತಾ ಇದ್ಲು. ಈ ರೀತಿ ನಾವು ಕೂಡ ದೀಪಾವಳಿನ ಸೆಲೆಬ್ರೇಷನ್ ಮಾಡಿದ್ವಿ. ನಂತರ ಸಂಗೀತ ಮನೆಯಲ್ಲಿ ತುಳಸಿ ಗಿಡ ತೊಗೊಂಬಂದಿದ್ರು, ತುಂಬಾ ಡೆಕೋರೇಟಿವ್ ಆಗಿ ಅಲಂಕಾರ ಮಾಡಿದ್ಲು, ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ತುಳಸಿ ಕಟ್ಟೆ ಫುಲ್ಲು ಕಲ್ಲಿಂದು, ಕಮಲ ಹೂವಿನೊಳಗಡೆ ತುಳಸಿ ಬೆಳೆಯೋ ಥರ. ಈ ತುಳಸಿ ಕಟ್ಟೆ ಒಳಗೆ ಮಣ್ಣು ಮತ್ತು ಗೊಬ್ಬರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಶ್ರೀ ತುಳಸಿ ಮತ್ತು ಕೃಷ್ಣ ತುಳಸಿ ಎರಡನ್ನೂ ಒಟ್ಟಿಗೆ ನೆಟ್ಟರೆ ಒಳ್ಳೆಯದಂತೆ. ಹಾಗಾಗಿ ಇವರು ಕೂಡ ಎರಡೂ ಗಿಡನ ತೊಗೊಂಬಂದು ನೆಟ್ಟಿ ಇದಕ್ಕೆ ಪೂಜೆನ ಮಾಡಿದ್ರು. ಇವತ್ತು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆಮೇಲೆ ಇದು ಗೀತೆ ಅವ್ರ ಮನೆಯದೇ ದೇವ್ರ ಮನೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ಲು. ಅಕ್ಕ ನನಗೊಂದು ವಿಡಿಯೋ ಮಾಡಿಕೊಡು ಅಂತ ಹೇಳಿದ್ಲು, ಹಾಗಾಗಿ ನಾನು ಕೂಡ ವಿಡಿಯೋ ಮಾಡೋಣ ಅಂತ ಹೋಗಿದ್ದೆ. ನೋಡಿದ್ರೆ ಇಲ್ಲಿ ವೆಂಕಟರಮಣ ಸ್ವಾಮಿನೇ ಎದ್ದು ಬರೋ ಥರ ಡೆಕೋರೇಷನ್ ಮಾಡಿದ್ಲು. ಇವ್ರ ಮನೇಲಿ ಎಲ್ರಿಗೂ ದೇವ್ರ ಮೇಲೆ ತುಂಬ ಭಕ್ತಿ ಜಾಸ್ತಿ, ಹಾಗಾಗಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ನೋಡಿದ ತಕ್ಷಣ ಕೈ ಮುಗಿಬೇಕು ಅನಿಸ್ತಿತ್ತು. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ, thank you for watching.